ಹಾಯ್ ಫ್ರೆಂಡ್ಸ್, ನಿಮ್ಮ ಹತ್ರ ಹೇಳ್ಕೊಬೇಕಂದ್ರೆ ನಿನ್ನೆ ಎಲ್ಲ ನನಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದಾರೆ. ನಿನ್ನೆಯಿಂದನೇ ಬರೋದೇ ಲೇಟ್ ಆಗಿಬಿಡ್ತು, ಅದಕ್ಕೆ ಒಂದೇ ಒಂದು ವಿಡಿಯೋ ಬಿಟ್ಟೆ. ಆ, ಮಾಡೋಣ ಅಂದ್ಕೊಂಡೆ, ಯಾಕಂದರೆ ದಿನ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದೇಳ್ತಿರೋದ್ರಿಂದ ತಲೆನೋವು ಜಾಸ್ತಿ ಬರ್ತಿದೆ. ಯಾಕಂದರೆ ಇಲ್ಲಿಂದ ಹಾಸ್ಪಿಟ್ಲ್ ಟ್ರೀಟ್ಮೆಂಟ್ ತೊಗೊಳಕ್ಕೆ ಹೋಗ್ಬೇಕಂದ್ರೆ ಇತ್ತಿಂದ ಎಪ್ಪತ್ತು ಕಿಲೋಮೀಟ್ರ್, ಹತ್ತಿಂದ ಎಪ್ಪತ್ತು ಕಿಲೋಮೀಟ್ರು ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕು. ಹಾಗಾಗಿ ಆ, ಅಲ್ಲಿ ಒಂದು ನಾಲ್ಕು ತಾಸು ಟೈಮ್ ತೊಗೊಳುತ್ತೆ ಟ್ರೀಟ್ಮೆಂಟ್ ಇದಾಗಿರೋದ್ರಿಂದ. ಇನ್ನೊಂದು ಹದಿನೈದು ದಿನ, ಫಿಫ್ಟೀನ್ ಡೇಸ್ ಆದ್ರೂ ವಿಡಿಯೋ ಬಿಡ್ತೀನಿ, ಒಂದು ಎರಡು ಮೂರು. ಆ, ಇವತ್ತಂತೂ ಒಂದು ಎರಡು ಮೂರು ಬಿಡೋಕೆ ಟ್ರೈ ಮಾಡ್ತೀನಿ. ಆ, ಬೇಗ ಬಂತಂದರೆ ಮಾಡ್ತೀನಿ, ಯಾಕಂದರೆ ಬರೋದೇ ಮಧ್ಯಾಹ್ನ ಒಂದು ಗಂಟೆಗೆ ಅಲ್ಲಿ ಬಿಟ್ಟರೆ ಬರೋದೇ ಎರಡೂವರೆ ಮೂರು ಗಂಟೆ ಆಗ್ಬಿಡುತ್ತೆ ಮನೆಗೆ ಬಂದು ಎಲ್ಲ ಕೆಲಸ ಮಾಡಿ ಒಂದು ವಿಡಿಯೋ ಎರಡು ವಿಡಿಯೋ ಮಾಡಿ. ಆ, ಯಾಕಂದರೆ ಅಷ್ಟು ಬೆಳಗ್ಗೆ ನಾಲ್ಕು ಗಂಟೆ ಮೂರು ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ಹೋಗಬೇಕು. ಸ್ವಲ್ಪ ರಿಸ್ಕ್ ಇದೆ, ಆ, ಯಾರೂ ಬೇಜಾರು ಮಾಡ್ಕೋಬೇಡಿ. ವಿಡಿಯೋ ಕಂಟಿನ್ಯೂಸ್ ಆಗಿ ಬಿಡ್ತೀನಿ. ಯವ್ವ, ಎಷ್ಟೇ ಹೋದ್ರ ಅವ್ನು ನನ್ನ ತಮ್ಮ ಅಲ್ವೇನೆ ಬುಡಬೆ, ಯಾಕಂಗ ಗೋಳಿಕಂತೇವನ ನಿಂಗುವ ಇಬ್ರು, ಆ, ಒಬ್ಬ ಮಗ ಒಬ್ಬ ಮಕ್ಳು ಇಬ್ರು ಅವ್ರೆ. ಹಾ, ನೀನ್ ನ್ಯಾಯ ತೀರ್ಮಾನ ಮಾಡ್ಬೇಕಾರೆ ನಿನ್ ಸೊಸೆ ಏನಾರು ಅಕಸ್ಮಾತ್ ಎದ್ರು ಮಾತಾಡಿದ್ಲು, ಮಗ ಮಾತಾಡ್ದ ಅಂದ್ರೆ ಊರಾಗ ಎಷ್ಟ ಅವಮಾನ ಆಗುತ್ತೆ ಅನ್ನೋದನ್ನ ಯೋಚನೆ ಮಾಡು. ಹಾ, ಇಲ್ಲಿ ನಿನ್ ಇಷ್ಟದಂಗೆ ಯಾವ್ದು ನಡೆಯಕ್ಕಿಲ್ಲ, ತಿಳ್ಕೊಂಬಿಡೋದ್ನ. ಅಲ್ಲ ಕಣಬೇ ಯವ್ವ, ಇವಾಗ ಆಗ್ಬಿಟ್ಟೈತೆ ಆಗದು, ಇವಾಗ ಬದಲಾಯಿಸಕ್ಕಾಗುತ್ತೇನ? ಇವಾಗ ಬಿಡು ಅತ್ತಾಗ, ಈಗ ಏನೋ ಮಾತಾಡ್ಬಾರ್ದಿತ್ತು, ಒಂದ್ಕಿತ ತಪ್ಪು ಮಾಡ್ಬಿಟ್ಟವನ ಬಿಡು ಅತ್ತಾಗ ನೋಡು, ಮತ್ತೆ ಇನ್ನೊಂದ್ಕಿತ ಮಾಡಿದ್ರ ಬೇಕಾರೆ ಹಿಂಗ ಮಾಡಿದ್ರ ಬೇಕಾರೆ ಏನಾರು ಮಾಡಿದ್ರ ಆಯ್ತು, ಮುಂದುವರೆದ್ರ ಆಯ್ತು.
ಹೌದ್ರಿ ಅತ್ತೆ, ಇನ್ನೊಂದ್ಕಿತ ಹಿಂಗ ಆಗಕ್ಕಿಲ್ಲ. ಹ್ಮ್, ನನ್ನ ಇನ್ನೊಂದ್ಕಿತ ಹಿಂಗ್ ಮಾಡಕ್ಕಿಲ್ಲ ಕಣತ್ತೆ.
ಈ ಮೊಸಳೆ ಕಣ್ಣೀರು ಡೈಲಾಗು ಎಲ್ಲ ನಂತ ಇಟ್ಕೋಬೇಡ. ಮೊಸಳೆ ಕಣ್ಣೀರ್ ಫಸ್ಟೆ ಕಣ್ಣೀರ್ ಹಾಕಿ ಅಂದ್ರೆ ದರ ದರ ದರನೆ ಎಳ್ಕೊಂಡ್ ಹೋಗ್ಬಿಡ್ತೀನಿ. ಮುಚ್ಕೊಂಡು ಓರಿ ಹೋಗಿ ನೀವು ಅಲ್ಲಿ ಎಲ್ಲಿ ಎಲ್ಲಿ ಮಲ್ಕೊಳ್ಳಿ, ಇಲ್ಲಿ ನಮ್ಮ ಮನೆ ಬಾಗ್ಲಾಗ ಮಲ್ಕೋಬೇಡ್ರಿ ಅಷ್ಟೇ, ಎಲ್ಲಾರು ಮಲ್ಕೊಳ್ರಿ. ಇಲ್ಲಾಂದ್ರೆ ನಮ್ ಕೊಟ್ಕೆ ಐತಲ್ಲ, ಕೊಟ್ಕೆಗೆ ಹೋಗ ಮಲ್ಕ.
ಅಲ್ರಿ ಅತ್ತೆ, ಏನಾರು ಹತ್ರ ಹೆಣ್ಮಕ್ಳು ಹಾ ಅವ್ರು ಮೊಸಳೆ ಕಣ್ಣೀರು ಅಂತಿರತ್ತೆ, ಹಂಗ ಅನ್ಬೇಡ್ರಿ ಅತ್ತೆ. ಏನೋ ತಪ್ಪಾಯ್ತು, ಕ್ಷಮಿಸ್ಬಿಡ್ರಿ ಅತ್ತೆ, ಕ್ಷಮಿಸ್ಬಿಡಿ.
ಹಳೆ ಕಾಲದಲ್ಲಿ ಒಂದ್ ಗಾದೆ ಮಾತೈತಿ, ಅಡಕೆಲ್ ಹೋದ್ ಮಾನ ಆನೆ ಕೊಟ್ಟು ಬರಕಿಲ್ಲ ಅಂತೆ. ಹಂಗ ಹ್ಮ್ ಎಲ್ಲಿ ಮಾನ ಮ- ಮರ್ಯಾದೆ ಕಳ್ಕೊಂಡು ಅಲ್ಲೇ ಮತ್ತೆ ಪಡ್ಕೊಂಬೇಕಂತೆ. ಅಲ್ಲಿವರೆಗೂ ನೀವು ನಮ್ಮ ಮಟ್ಟಿ ಬಾಗ್ಲಾಕ್ ಬರ್ಬೇಡ್ರಿ. ಇವಾಗೇನು ಆ ಬೆಕ್ಕೊಂಡ್ರಾಣಿ ತಪ್ಪು ಮಾಡೋಳೆ ಅಂತಂದ್ರೆ ತಾನೆ, ಅವಳ ಹೆಂಗವಳ ಏನು ಎತ್ತ ನಾನು ನೋಡಕ್ ಹೋಗಿಲ್ಲ. ಹಾ, ನನ್ಗ ಮನ್ಯಾಗ ತಲೆಗೆ ಯೋಚನೆ ಇಟ್ಕೊಂಡ್ ನಮ್ಮ ಹೊಲ್ಕೊಂಡವಳು ಎಲ್ಲೂ ಹೋಗಿಲ್ಲ. ಹಾ, ಅವನು ಇವನ್ ಮದ್ವೆಗೂ ಹೋಗ್ಲಿಲ್ಲ, ನಾನು ಯಾರ್ ಮದ್ವೆಗೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ. ನಂದಣ ಬರ ನೋಡಿ ಹೆಂಗಾಗೈತಿ. ನೀನು ನನ್ ಜೊತೆಗ್ ಮಾತಾಡಕ್ ಕೂಡ್ದು, ನೀನು ನಮ್ಮ ಮನೆ ಬಾಗ್ಲಕ್ ಇರು ಕೂಡ್ದು. ಹ್ಮ್, ನಿಮ್ಮ ಅವನೇ ಯಾರು ಇರ್ಲಿ ಯಾರು ಹೇಳಿ, ನೀನು ನಿನ್ ಗಂಡ ಇಬ್ರು ಇರು ಕೂಡ್ದು. ನಾನ್ ಅಷ್ಟ್ ಮಾತಾಡ್ಬೇಕಾರ ನಿನ್ ಗಂಡ ಹೆಂಗ ಮಾತಾಡ್ದ ಹೆಂಗ್ ಮಾತಾಡ್ದ, ಬರು ಕೂಡ್ದು ಅಂತ ಹೇಳಿದ್ದು, ಇರು ಕೂಡ್ದು ಅಂತ ಹೇಳಿದ್ದು.
ಅವ್ವ, ಇದೊಂದ್ಕಿತ ಕ್ಷಮಿಸ್ಬಿಡವ, ಕ್ಷಮಿಸ್ಬಿಡವ. ಯವ್ವ ಯವ್ವ, ಬ್ಯಾಡ ಕಣವ, ಇತ್ಲಕ ಅಲ್ಲಿ ಇದ್ರಾಗ ಬ್ಯಾಡ ಕಣವ. ಆ ನಮ್ದೇ ಕೊಟ್ಕೆ ಐತಿ, ಇಲ್ಲ ಅಂತ ಹೇಳ್ತಿಲ್ಲ. ಅಲ್ ಮಲ್ಕೊಂಡ್ರೆ ಚುಕ್ಕಾಡಿ ತಿಗಣೆ ಪಗಣೆ ಎಲ್ಲ ಕಚ್ಬಿಡ್ತಾವ ಕಣವ, ಹೋಗಕ್ಕಿಲ್ಲ ಕಣವ.
ಕ್ಷಮೆ ಕೇಳ ಯೋಗ್ಯತೆನಾದ್ರು ಇಟ್ಕೊಂಡಿದ್ಯಲ್ಲ ಮಗನ ನೀನು. ಆ ನೀನ್ ಎನ್ರು ಮಾತ ಕಟ್ಕೊಂಡು ಯಾವಾಗ ಆದ್ರಗಿತ್ತ ಆಟ ಆಡ್ದು ಅವಾಗ್ಲೇ ಮುಗ್ದೋಯ್ತು ನನ್ನ ನಿನ್ನ ಸಂಬಂಧ. ಹಾ, ನಿಮ್ಮಂತವ್ರ್ಗ ಹಿಂಗೆ ಬೆಂಡೆತ್ಬೇಕು. ನಮ್ಮತ್ತನೇ ಹಿಂಗೆ ನಾವೇನಾರು ಒಂಚೂರು ಅತೇ ನಾನು ಇವತ್ತು ರೊಟ್ಟಿ ಮಾಡಕ್ಕಿಲ್ಲ ಅಂದ್ರೆ ಸಾಕು, ಮುಂದಲೆ ಯಾಕ ಕೈ ಹಾಕಿ ಎಳ ತರ ತರ ತರನ ಎಳ್ಕೊಂಡ್ ಹೋಗಿ ಕಟ್ಕೆ ತಕೊಂಡ್ ಸುಡೋಳು. ಹ್ಮ್, ಬಡಿಯಕ್ಕಿಲ್ಲ ರೊಟ್ಟಿಯ ಬಡಿಯಕ್ಕಿಲ್ಲ ರೊಟ್ಟಿಯ ಮೆಂಟ್ರು ಕೊಡ್ತಾಳೆ ಅಂತ ಮೊಮ್ಮಗಳಂತ ಹೇಳಿ ನಾನೇನು ಉಪ್ಪರ್ಕೆ ಮೇಲೆ ಕೂರ್ಸಿಲ್ಲಕಪ್ಪ ನಿಮ್ಮ ಅಜ್ಜಿ. ಹ್ಮ್, ಬಡ್ದಿ ಬಡ್ದಿ ಕಲ್ಸಿರೋದ್ಕೆ ನಾನ್ ಇವತ್ತು ಆ ಕಷ್ಟ ಸುಖ ಅಂದ್ರೆ ಏನು, ಮಕ್ಳು ಮೊಮ್ಮಕ್ಳು ಅಂದ್ರೆ ಏನು ಅಂತೆಲ್ಲ ಕಂಡ್ಕೊಂಡಿರೋದು.
ಅತ್ತಿಯವ್ರ ಅತ್ತಿಯವ್ರ ನಿಂಗ್ ಕಾಲಕ್ ಬೀಳ್ತೀನಿ ಕಣ್ರಿ ಅತ್ತಿಯವ್ರ, ಹಿಂಗ್ ಮಾಡ್ಬೇಡ್ರಿ ಅತ್ತಿಯವ್ರ. ನಿಮ್ದ್ ಅಮ್ಮಯ್ಯ ಕಣಂತೀನಿ ಕಣತ್ತಿಯವ್ರ, ಪ್ಲೀಸ್ ಕಣತ್ತೆ, ನಮ್ಮನ್ ಬಿಟ್ಬಿಡ್ರೆ ಬ್ಯಾಡ್ರಿ ಕಣ್ರಿ. ಏನೋ ತಪ್ಪಾಯ್ತು ಕ್ಷಮಿಸ್ಬಿಡ್ರಿ. ಈಗ ಅಪ್ಪನ ಮನ್ಯಾಗ ಹೋಗ್ಮಂದ್ರ ಹಾ ನಮ್ಮ ಮಯೂರಿ ಅವಳೆ ಬಾಯಿ ಬಂದ ಮಾತಾಡ್ತಾಳೆ. ಇಲ್ಲೇ ಗಂಡ ಮನ್ಯಾಗ ಇರಮಂದ್ರೆ ನೀವೇ ಬಿಟ್ಕೊಂತಿಲ್ವಲ್ತತ್ತೆ. ಹಾ ಮಗ ತಪ್ಪ ಮಾಡ್ದಂಗಿರ್ತಾನೆ, ನಾ ಕ್ಷಮಿಸ್ಬಿಡಿ ಅತ್ತೆ.
ಶಾಂತಿ, ನಿಮ್ಮ ಅವ್ವ ಏನೇ ಈ ತರ ರೌದ್ರ ತರ ತಗೊಬಿಟ್ಟಳ ಸೊಸೆ ಮ್ಯಾಗ ಇವತ್ತು. ಇವತ್ ನಿಮ್ಮ ಅತ್ತಿಗೆ ಉಳ್ಗಾಲಿಲ್ಲ, ನಿನ್ನ ನಾದ್ನಿಗ ತಮ್ ನಿಂತಿಗ ಒಬ್ಬೊಬ್ಬೊಬ್ಬ ಹೆಂಗ ರೌದ್ರ ತಗೊಳತಾಳ ನೋಡ ನಿಮ್ಮವ್ವ. ಇವತ್ ಆಕಿ ತಿಥಿ ಕಾಣಿಸುವಂಗ್ ಕಾಣ್ತಾವಳಲ್ಲಿ. ಇವತ್ ಅವಳು ಉಳ್ಗಾಲಿಲ್ಲ, ದಿಟ್ಟಾಲು ಉಳ್ಗಾಲಿಲ್ಲ ಕಣ.
ನಾನು ಅದ್ನೇ ನೋಡಕತ್ತಾನೆ ಕಣಯ್ಯ, ಏನಯ್ಯ ಇದು? ಅಯ್ಯೋ ಭಗವಂತ, ಎಂತದಪ್ಪ? ನಾವೇನಾರು ತಪ್ಪು ಮಾಡಿದ್ರೆ ನಮ್ಮವ್ವ ಹಿಂಗಿ ಯಾರ್ ತಪ್ಪು ಮಾಡಿದ್ರು ಬಿಡಕ್ಕಿಲ್ಲ ಕಣಪ್ಪ. ನೋಡು, ಸೊಸೆ ಅನ್ನೋದು ಕಣ್ಣಂಗ ಮುಂದಲ್ಲೇ ಹಿಡಿತಾಳಂದ್ರೆ ನಮ್ಮವ್ವ ಎಷ್ಟು ಕೋಪ ಬರ್ಸಿರ್ಬೇಕು ಅವಳು. ಸುಮ್ಕ ಬಿಡ್ತಾಳ ಏನ ಇವತ್ತಿತಿ ಕಾಣಿಸ್ತಾಳ ಅವಳ್ದು.
ಯವ್ವ ಯವ್ವ, ಬುಡಬೆ ಬುಡಬೆ, ನಾನ್ ಮಾಡಿ ತಪ್ಪು ಅವಳಿಗೆ ಜುಟ್ಟೆ ಹಿಡ್ಕೊಂಡ್ ಹೇಳ್ತಿ. ಬುಡಬೆ ಬುಡವ ಬುಡವ.
ನಾನು ತೀರ್ಮಾನ ತಕಂದಾಯ್ತು, ಇವ್ರನ್ನ ಇದ್ರ ತಕ ಕೊಟ್ಕೆ ತಕ ಎಳ್ಕೊಂಡ್ ಹೋಯ್ತವನಿ. ಮುಚ್ಕೊಂಡು ನೀನು ಬರ್ಬೇಕು, ನಿಮ್ಮ ಅವ್ವ ನಿಮ್ಮಪ್ಪನೂ ಬರ್ಬೇಕು. ಹ್ಮ್, ಕೊಟ್ಕೆ ತಕ ಬಿಸಾಕ್ ಬರೋದು ನಿಮ್ಮ ಅಲ್ಲೇ ಬಿದ್ದಿರ್ರಿ. ಹಾ, ಹಸುನ್ ಕೊಟ್ಕೆ ತಕಿ. ಹಾ, ಬೇಕು ಪ್ರಾಣಿಗಳು ಹೆಂಗನ ಮನುಷ್ಯ ತರ ಇರ್ತವೆ ಎಲ್ಲ ನಿಮಗ್ ಗೊತ್ತಾಗ್ಬೇಕಂತ ಕೊಟ್ಕೆ ಹತ್ರ ಬರ್ರಿ ಬರ್ರಿ, ಮೆಂಟ್ರು ಕೊಡ್ತಾರ ನಿಮ್ಗೈತಿ. ಅಯ್ಯೋ ಭಗವಂತ, ನಮ್ಮ ಅವ್ವ ಏನಪ್ಪ ಇವತ್ತು ಈಟೊಂದು ರೊಚ್ಕೆದ್ ಬಿಟ್ಟೋಳೆ. ಇಷ್ಟು ರೊಚ್ಕೆದ್ದಳವರೆಗೂ ಜಗಳ ಮಾಡಿದ್ರಿ ಇವು ನ್ಯಾಯದ ಹತ್ರ ಮಾತಾಡ್ಬಿಟ್ರೆ ನಮ್ಮವ್ವ ಯಾವತ್ತು ಹಿಂಗ ಆಡ್ದೋಳಲ್ಲ ಕಣ್ರಿ. ಹಾ, ಒಬ್ರು ಕೈ ಒಂದ್ ಉಲ್ಕಟ್ಟಿಗೆ ನೋವು ಮಾಡ್ದೋಳಲ್ಲ, ಯಾಕೆ ಇವತ್ತು ಅವಳ ಸೊಸೆನ ಹಿಂಗ್ ಹೇಳ್ಕೊಂಡು ಹೋಯ್ತಾಳೆ? ಅಷ್ಟೊಂದ್ ನೋವು ಇವಳ ಸೊಸೆನೇ ನಮ್ಮವ್ವ ಮಾಡಿದಳೆ.
ಯವ್ವ ಯವ್ವ, ಅವಳ ಜುಟ್ಟೆ ರೋಡಲ್ಲಿ ಹಿಡ್ಕೊಂಡ್ ಹೋದ್ರ ಯಾರು ಅಕಸ್ಮಾತ್ ತಿರ್ಗಾಡ್ತಿರ್ತಾರ, ಮಾಡ್ತಿರ್ತಾರ, ನೋಡ್ತಾರ, ಆಡ್ಕೊಂಡ್ ನಡ್ಕಿತಾರ. ಬುಡಬೆ ಬುಡಬೆ.
ಏನ ಇವಳಂಗ್ ಬಿಡ್ಬೇಕಾ? ಪಲ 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 ಮೀ ಪಲ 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 ಪಲ, ನಿಮ್ ಜಾಗ ಎಲ್ಲ ಐತೆ ಅಂತ ತೋರಿಸ್ತೀನಿ. ಪಲ ಪಲ ಫಲ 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 ಮೀ ಫಲ ಫಲ ಫಲ.
ರೀ ನಿಮ್ಮ ಅವ್ವನಿಂದ ಬಿಡಿಸ್ರಿ ನನ್ನ, ಬಿಡಿಸ್ರಿ ಬಿಡಿಸ್ರಿ. ಅಯ್ಯೋ ದುರ್ವಿಧಿಯೇ ಭಗವಂತ, ಎಂತ ಪಾಡ್ ಬಂತಪ್ಪ, ಬಿಡಿಸ್ರಿ ಬಿಡಿಸ್ರಿ.
ಅಯ್ಯೋ ಭಗವಂತ, ನಡೀರಿ ಮಾವರ, ನೋಡು ಮತ್ತೆ ಎಲ್ಲಿ ಕರ್ಕೊಯ್ತಾಳತ್ತೆ. ಹಿಂಗ ನಾ ಹೇಳ್ಕೊಂಡಂಗ ಹೇಳ್ಕೊಯ್ತಾಳೆ. ನಡೀರಿ ಮಾವ, ನಡೀರಿ. ಕಲ್ಪು ಕಲ್ಪು ಕಲ್ಪು, ಬಂದೆ ಬಂದೆ ಇರು, ಬಂದೆ ಬಂದೆ ಇರು.
ನನಗೆ ನನಗೆ ಮಾತಾಡ್ತಾಳೆ. ಹಾ, ನ್ಯಾಯದಾಗ ನನಗೆ ಎಷ್ಟು ರಕ್ತ ಕುದಿತೈತಿ. ಹಾ, ಇಂಟರ್ಮೀಟರ್ ಕೊಡ್ತಾರ ಹೊಡಿದಂಗೆ ಬುದ್ಧಿ ಕಲ್ಸಿದ್ರ, ಹೇಳ್ಕೊಂಡೋದಂಗೆ ಬುದ್ಧಿ ಕಲ್ಸಿದ್ರೆ ಇವ್ರು ನಮ್ಮನ್ನ ಬುದ್ಧಿ ಕಲ್ಸ್ಬಿಡ್ತಾರೆ. ಹಾ, ಅತ್ತೆ ಸ್ಥಾನ ಯಾವತ್ತಿದ್ರು ಬಿಟ್ಕೊಡ್ಬಾರ್ದು. ಬಿಟ್ಕೊಟ್ರೆ ಅದೇನೋ ಅಂತಾರಲ್ಲ, ಆ, ಏನೋ ಗಾದೆ ಮಾತು ಐತೆ ಕಣಪ್ಪ, ಒಂಚೂರು ಅಲ್ಪಂಗ ಏನೋ ಅಂತಾರ ಅದನ್ನ. ಆ, ತಮಾಷೆ ಸೊಸೆರ್ನ ಎಲ್ಲಿಡ್ಬೇಕು ಅಲ್ಲೇ ಇಡ್ಬೇಕಂತ. ಅಕಸ್ಮಾತ್ ಏನಾರು ಒಂಚೂರು ಲೂಸ್ ಬಿಟ್ಟಿವಿ ಅಂದ್ರೆ ಬಂದು ತಲೆ ಮ್ಯಾಕ್ ಕುಂದ್ರುತಾರಂತೆ. ಹಾ, ಒಂಚೂರು ಏನಾರು ಲೂಸ್ ಬಿಟ್ಟಿವಿ ಅಂದ್ರೆ ತಲೆ ಮ್ಯಾಕಲ್ಲ, ನಮ್ಮನೆ ಕೆಳಕ್ಕೆ ಹಾಕಿ ತುಳಿದು ಬಿಡ್ತಾರಂತೆ ಈಗಿನ ಕಾಲದವ್ರು.
ಅಲ್ಲ, ಮಾಡಿರೋ ಒಂದ್ ತಪ್ಪ ನನ್ನ ಸೊಸೆ ನನ್ನ ಎಂಟ್ರು ಏಟು ರೊಚ್ಕೆದ್ಬಿಟ್ಟವಳೆ. ನನ್ನ ಸೊಸೆನ ಒಳ್ಳೆ ನಾ ಹೇಳ್ಕೊಂಡದು ಹಂಗೆ ಹೇಳ್ಕೊಯ್ತಾಳಲ್ಲಪ್ಪ. ನನ್ನ ಸೊಸೆ ನನ್ನ ಎಂಟ್ರಿಗೆ ಭಾಳ ಕರುಣೆ ಇದ್ದಿದ್ದು. ಯಾರಿಗೂ ಒಂದು ಏಟು ಹೊಡೆದೋಳಲ್ಲ ಬಡ್ದೋಳಲ್ಲಪ್ಪ. ರೀ ಅವಳೆ ಸೌರ್ಸೋಳು ಬೈದ್ಬಿಟ್ರೆ ಬಂದು ನೊಂದ್ಕೊಳ್ಳೋಳು. ಇವತ್ತು ಹಿಂಗೆ ಎಳ್ಕೊಯ್ತಾಳೆ ಅಂದ್ರೆ ಇವಳ್ದೆ ಏನೋ ತಪ್ಪೈತಿ.
ರೀ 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 ಅಂಡು ಸವಿತೈತೆ ಸವಿತೈತೆ ನಿಂದ ಅಮ್ಮಯ್ಯ ಅಂತೀನಿ, ಬನ್ರಿ ಬುಡ್ಸ್ ಬನ್ರಿ ಬುಡಿಸ್ ಬನ್ರಿ ಬುಡಿಸ್ ಬನ್ರಿ. ಅಯ್ಯೋ ನಿನ್ನ ಹೆಂಡ್ರ ಮೇಲೆ ನಿಂಗೆ ಪ್ರೀತಿ ಇಲ್ವಯ್ಯ ಬಾರಯ್ಯ.
ಸವಿಯೋದೆಲ್ಲ ಈ ಅಂಡೆಲ್ಲ ರಕ್ತ ಬರ್ಬೇಕು, ರಕ್ತ ನಿನ್ಗ. ಹ್ಞೂ, ರಕ್ತ ಕೆಂಪು ರಕ್ತ ಏನು ಅಂಡು ತುಂಬ ಬರ್ಬೇಕು. ನಡಿ ಐತಿ ನಿನ್ಗ. ಕ್ರಾಚಾರ ಕ್ರಾಚಾರ ಅಂದ್ರೆ ಏನು ಅಂತ ಬಿಡಿಸ್ಕೊಡ್ತೀನಿ ಬಾ ನಿನ್ಗ. ಹಾಂ, ನಿನ್ ಗಂಡ ಬೆಳಗಾನ ಔಷಧಿ ಹಚ್ಬೇಕು ಅಂಡ್ಗ. ಹಾಂ, ಆ ಥರ ತರ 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 ಎಳ್ಕೊ ಹೋಯ್ತೀನಿ. ಸಗಣಿ ಸಗಣಿ ಹಚ್ಬೇಕು ನಿನ್ಗ, ಬಾ.
ಅಯ್ಯೋ ಲೇ ಲಕ್ಷ್ಮಿ, ಬುಡೆ ಬುಡೆ, ಹೆಣ್ಮಗಿನ ಯಾಕೆ ಹೆಂಗೆ ಹೇಳ್ಕೊಯ್ತೀಯ? ಬುಡೆ ಬುಡೆ, ಅಯ್ಯೋ ಏನೋ ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟೈತೆ, ಬುಡೆ ಬುಡೆ, ಯಾಕೆ ಹೆಂಗೆ ಹೇಳ್ಕೊಯ್ತಿ? ರೋಡಲ್ಲಿ ನಮ್ಮನೆ ಮರ್ಯಾದಿನ ಕಡೆ ಹೋಗೋದು.
ಏನ ನಮ್ಮನೆ ಮನೆ ಮರದಿ ಹೋಗದ? ಹೋದ್ರು ಚಿಂತೆ ಇಲ್ಲ. ಹಾಂ, ಇಂಥ ನನ್ನ ಸೌಂತರಿಂದ ಹೋಯ್ತು ಅನ್ನೋ ತಲ್ಸ್ಕೊಳತ್ಕಂತ ಬಾ. ಹಾಕಂದು ಕೊಟ್ಕೆ ಕಾಕಿ ಹೆಂಗ ನಗ್ಬೇಕು ಅನ್ನೋದು ಗೊತ್ತೈತಿ ಬಾ. ಅಯ್ಯೋ ಭಗವಂತ, ಮಕ್ಳನ್ನ ಬೇರೆ ಬಿಟ್ಟು ಬಂದೀನಿ. ಇಲ್ಲಿ ನೋಡಿದ್ರೆ ನಮ್ಮ ಅವ್ವ ರೌದ್ರ ಅವತಾರ ತಾಳ್ತಾವಳೆ. ಯವ್ವ, ಇದು ಬೇಡಪ್ಪೋ ಬೇಡ ನಮ್ಗೆ. ಹ್ಞೂ, ಸುಮ್ಮನೆ ಆಕಾರ ಬಂದ್ವ ನಮ್ಮ ಅಪ್ಪನ ಫೋನ್ಗೆ ಎಲ್ಲ ರಾಕಿ ಇದು ಶಿವ ಸುಮ್ಕ ಇದ್ದಿದ್ರು ವಾಸಿ ಐತಿತ್ತಲ್ವೇನ್ರಿ? ಯಾಕಾರ ಬಂದ್ವ ನಮ್ಮ ಮಟ್ಕೈತಿ.
ಅತ್ತಿಯವ್ರ ಅತ್ತಿಯವ್ರ ಅಂಡು ಸೌದೈತ್ರಿ, ಬಿಡ್ರಿ ಬಿಡ್ರಿ. ನೋಡಿದವ್ರ ಆಡ್ಕ ನಗಿತಾರ. ಇದೇನು ಆ ರಾಕೇಶ್ ನೆಂತಿ ಹಿಂಗ ಬಿಟ್ಲು ಬಿಟ್ಬಿಟ್ಲು ಅಂತೇಳಿ ನನ್ನೇ ನಗಿತಾರ. ಬುಡಿಯತೆ ಬುಡಿಯತೆ.
ಸೌದೈತಾ ಸೌದೈತಾ ನಿನ್ ಗಂಡನ ಕೈಯಾಗ ಕೊಟ್ಟಿಗೆಯಾಗ ಸಗಣಿ ಹೆಚ್ಚಿಸ್ಕ. ಹ್ಞೂ, ಬೇಗ ಕರ್ಗೋಗುತ್ತೆ ಗೋಮಾತೆ ಅದು. ಹ್ಞೂ, ಸಗಣಿ ಹೆಚ್ಚಿಸ್ಕ, ಕರ್ಗಿ ಎಲ್ಲ ಇದಾಗುತ್ತೆ. ಗಂಜಲ ತೆಗ್ದು ಈಕ ಮೈ ಹಾಕ, ಎಲ್ಲ ಸುದ್ದ ಐತಿ, ಮೈ ತುಂಬಾ ಸುದ್ದ ಐತಿ. ಸರಿ ಏನಾ?
ನನ್ನ ಜೀವನದಾಗ ನಮ್ಮ ಅತ್ತೆ ಹಿಂಗೆ ಎಳ್ಕೊಂಬತ್ತಲ್ಲ, ನಂಗಿಂತ ಪಾಡ್ ಬರುತ್ತೆ ಅಂತ ಗೊತ್ತಿದ್ದಿಲ್ಲ ಕಣತ್ತೆ. ಏನೋ ಮಾಡಬಾರ್ದು ಒಂದು ತಪ್ಪು ಮಾಡಿದ್ರೆ ಆ ಇಷ್ಟೊಂದು ದೊಡ್ಡ ಶಿಕ್ಷೆ ಕೊಡ್ತೀನಿ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ ನನ್ನ ಜೀವನದಾಗ ಕಣತ್ತೆ. ಯಾವತ್ತೆ ಯಾವ ಮಾವ ಯಾವ ಗಂಡ ಯಾರು ಬೇಡಪ್ಪೋ ಬೇಡ.
ಅಲ್ಲ ಕಣಯ್ಯವ, ನೋಡಿದವ್ರ ಮಂದಿ ಆಡ್ಕೊಂಡ್ ನಗಕ್ಕಿಲ್ಲ ಏನ? ಹಾ ನೋಡು, ಹಿಂಗ್ ಲಕ್ಷ್ಮಿ ಆಳ್ಕೊಂಡ್ ಹೋಗಿ ಕೊಡ್ಗೆ ಬಿಸಾಕುದ್ಲು ಅಂತೇಳಿ ಆಡ್ಕೊಂಡ್ ನಗೆ ಥರ ಮಾಡ್ಬಿಟ್ಟಲ್ಲ ಬೇ ನಮ್ನ.
ಅತ್ತಿಯವ್ರು ಅತ್ತಿಯವ್ರು ಜೋರು ಎಳಿಬೇಡ್ರಿ ಎಳಿಬೇಡ್ರಿ ಎಳಿಬೇಡ್ರಿ, ಜುಟ್ ಕಿತ್ತು ಬರುತ್ತಾರ್ರಿ. ಎಳಿಬೇಡ್ರಿ ಎಳಿಬೇಡ್ರಿ ಎಳಿಬೇಡ್ರಿ, ನನ್ನ ತಪ್ಪೈತ್ರಿ ತಪ್ಪೈತ್ರಿ ತಪ್ಪೈತ್ರಿ, ನಾ ಇನ್ನೊಂಗಿದಾಗ ಮಾಡಕ್ಕಿಲ್ರಿ ಮಾಡಕ್ಕಿಲ್ರಿ ಮಾಡಕ್ಕಿಲ್ರಿ, ಬಿಟ್ಬಿಡ್ರಿ ಬಿಟ್ಬಿಡ್ರಿ ಬಿಟ್ಬಿಡ್ರಿ.
ಹಾ, ಜೋರ್ ಎಳಿಬಾರ್ದ. ನಿನ್ ಗಂಡ ಕೇಳಿದ ಉತ್ತರಕ್ಕ ಪ್ರಶ್ನೆಗೆ ನೀನೇ ಉತ್ತರ ಕೊಡು. ಹಾ, ಈಗ ಮಂದಿ ಎದುರಿಗೆ ಎಳ್ಕೊಂಬಂದ್ರೆ ನಿಂಗೆ ನೋವಾಗ್ಬಿಡ್ತು. ಹಾ, ಎತ್ತು ತಂದೆ ತಾಯಿಗ ಅವನ ಎದುರು ಮಾತಾಡಿದ್ದು ನೋವಾಗ್ಲಿಲ್ವಾ? ನೋವಾಗ್ಲಿಲ್ವೇನೆ? ಹೇಳ್ಕೊಡೆ ನಿನ್ ಗಂಡಂಗ. ಇನ್ ಮ್ಯಾಗ ನೀವು ಇಲ್ಲೇ ಕೊಟ್ಟಿಗೆಯಾಗ ಮಲ್ಕೋಬೇಕು. ಏನಾರು ಮನೆ ಬಾಗ್ಲು ತಕ್ಕ ಬರೋದು ಮಾಡೋದು ಮಟ್ಟದು ಮಾಡಿರಿ ಅಂದ್ರೆ ಸಾಯಿಸ ಬಿಡ್ತೀನಿ. ಹಾ, ಇಲ್ಲೇ ಬೇಯಿಸ್ಕೋಬೇಕು, ಇಲ್ಲೇ ತಿನ್ಬೇಕು, ಇಲ್ಲೇ ಇರ್ಬೇಕು ನೀವು. ಸರಿ ಏನ? ಮನೆ ಅಕ್ಕ ಎಂಟ್ರಿ ಇಲ್ಲ. ಹ್ಞೂ, ನಿನ್ ಗಂಡ ದುಡ್ಡು ತಂದು ಕೊಡ್ತಾನ, ನೀನ್ ತಿನ್ಬೇಕಷ್ಟೇ. ಯವ್ವ ಯವ್ವ ಯವ್ವ, ನಮ್ಮ ಅವ್ವಂದು ಮೂರನೇ ಅವತಾರ ನೋಡ್ಬಿಟ್ನಲ್ಲವ ಇವತ್ತು. ಹೆಂಗಾರ ಅವತಾರ ಅವತಾರ ತಾಳ್ಬಿಟ್ಟೋಳೆ ರೀ. ನಮ್ಮವ್ವ ಹಿಂಗಾಡ್ತಾಳೆ ಅಂತ ನಾನು ಅನ್ಕೊಂಡ ಇದ್ದಿಲ್ಲ. ಯವ್ವ, ನಮ್ಮ ಅವ್ವನ ಮುಂದೆ ತಪ್ಪು ಮಾಡಕ್ಕೂ ಮುಂಚೆ ಹುಷಾರಾಗಿರ್ಬೇಕಪ್ಪ ನಾನು.
ನಾನು ಅದೇ ನೋಡಕತ್ತಾನಿ ಕನ್ಸಂತಿ, ನಿಮ್ಮ ಅವ್ವನ ಮುಂದೆ ಭಾಳ ಹುಷಾರಾಗಿರ್ಬೇಕಿಲ್ಲ ಅಂದ್ರೆ ನಿಮ್ಮ ಅವ್ವ ಮ್ಯಾಟ್ರ ಮ್ಯಾಗ ಕಾಲಿಟ್ಬಿಡ್ತಾಳಪ್ಪ. ಯವ್ವ ಬೇಡಪ್ಪ ಬೇಡ, ಇಂಥ ಪರಿಸ್ಥಿತಿ ಯಾರಿಗೂ ಬೇಡ. ನೋಡು, ನಾನು ನಿನ್ನ ಆದ್ನಿ ಕತ್ ಸವಾಸ ನೋಡು. ಆ ಏನೋ ಒಂದು ತಪ್ಪು ಮಾಡಿದ್ಲು, ಮಾಡಿರೋ ಪರಿಸ್ಥಿತಿಗ ಬಂದು ಕೊಟ್ಕೆ ತಂದು ಬಿಸಾಕ್ಬಿಟ್ಲು ನಿಮ್ಮವ್ವ. ಇದೇ ಸರಿಯಾಗೈತಿ ನೋಡು.
ಬಿತ್ಕೊಳ್ಳಪ್ಪರ್ ಮುಂಡೆ ಇಲ್ಲಿ ಇನ್ನೊಂದ್ಕಿತ ಮನೆಗಿನೇ ಅಪ್ಪ ಮನೆ ಅಕ್ಕ ಇಲ್ಲ ಆಕ್ಳದ್ ಪಕ್ಕನೇ ಬಿತ್ಕ. ಹ್ಞೂ, ಬುದ್ಧಿ ಕಲಿತಿ ಮೆಂಡ್ರ ಕೊಡ್ತಾಳೆ. ಏನ್ ಎಲ್ಲಾರು ಮುಖ ನೋಡ್ತಿದ್ರಿ? ಯಾಕ ನಿಮ್ಗೂ ಬೇಕೇನ ಒದಗೆ? ನೀವು ಕೊಟ್ಕೆಲ್ಲ ಮಲ್ಕಂತೀರೇನ ರೀ? ಮನೆಯಕ್ಕೆ ಹೋಗಲ್ಲ ನಡಿ. ಹಾ, ಇನ್ಮ್ಯಾಗ ನನಗೆ ನಾನು ನೀನು ನೀನು ನಾನು ನಮ್ಮ ಅತ್ತೆ ಒಬ್ಬಾಕಿ ಅವಳೆ ನೋಡ್ಕೋಬೇಕು. ಹಾ, ವಯಸ್ಸಾದವಳು ನೀನು ನಮ್ಮ ಅದ್ ಬಿಟ್ರೆ ನಾನು ನೀನು ಇಬ್ರೆ. ಹಾಂ, ಇನ್ಯಾರು ಇಲ್ಲ. ನಡಿ ನಡಿಯವ ಹೆಣ್ಮಕ್ಳ, ನೀವು ಇಬ್ರು ಇದೀರಿ ಅಂತ ಹೇಳಿ ನಾನು ಜೀವನ ಮಾಡ್ತಾವನಿ. ನೀನೇನಾರು ನಿನ್ನ ತಮ್ಮನ ಪರವಾಗಿ ಹೋಗೋದು ಮಾಡೋದು ಮಾಡ್ತಿದ್ರಿ ಅಂತ ನಿನ್ನ ತಮ್ಮನ ಜೊತೆಗೆ ಇದ್ಬಿಡ್ರಿ. ನಂಗೆ ಇಬ್ರು ಹೆಣ್ಮಕ್ಳಿಲ್ಲ. ನಡೀರಿ.
ಯಾಕೋ ಯಾಕ ಒಂದೇ ಒಂದ್ ಕಿತ ನೋಡಕ ಯಾಕೋ?
ಯಾವಳ ಅಕ್ಕ, ಯಾವಳು ಅಕ್ಕ? ಹಾ, ಅವಂಗ ಅವಮಾನ ಮಾಡ್ದಾಗ್ಲಿ ಅಕ್ಕ ಅಪ್ಪ ಹಾ ಅವ್ವ ಬಾವ ಎಲ್ಲ ಸತದ ನಿನ್ ಪಾಲ್ಗ, ಯಾರೂ ಇಲ್ಲ. ಸರಿಯೇನಾ? ಗಂಡ ಹೆಂಡತಿ ನೆಮ್ಮದಿಯಾಗಿರ್ರಿ ಇಲ್ಲಿ. ಹಾ, ಇನ್ಯಾವತ್ತು ನಮ್ಮ ಜೊತೆಗೆ ಮಾತಾಡೋಕೆ ಕೂಡ್ದು. ನನಗೆ ಮಗ ಇಲ್ಲ ಮಗಿಲ್ಲ ಮಗಿಲ್ಲ ಸೊಸೆ ಇಲ್ಲ. ಹಾ, ನನ್ನ ಮಗ ಸತ್ತೋದ.
ನೋಡಿದ್ರಲ್ಲ ವೀಕ್ಷಕರೇ, ನಾವು ಚಿಕ್ಕೋರಿದ್ದಾಗ ಚಿಕ್ಕೋರಾಗೆ ಎದ್ದು ಬಿಡ್ಬೇಕು. ಅಪ್ಪ ಅಮ್ಮ ಅಂತೇಳಿ ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ನನ್ಗಾದ ಪರಿಸ್ಥಿತಿನೇ ಎಲ್ಲರಿಗೂ ಬರೋದು. ನೋಡ್ರಿ, ನಾನು ಎಷ್ಟೇ ಬಡ್ಕೊಂಡ್ರು ನಮ್ಮ ಅಪ್ಪ ನಮ್ಮವ್ವ ಹಾ ಒಂದಾಗ್ತಿಲ್ಲ ಅಂದ್ರೆ ಅವ್ರಿಗೆ ಅಷ್ಟು ನೋವಾಗಿರುತ್ತೆ. ಎತ್ತವ್ರಿಗೆ ಯಾವತ್ತೂ ನೋವು ಕೊಡಬಾರ್ದು, ಕೊಡಬಾರ್ದು. ಅದನ್ನ ಮಾತ್ರ ಅರ್ಥ ಮಾಡ್ಕೊಂಬಿಟ್ಟೆ. ನೋಡ್ರಿ, ನಮ್ಮ ಅವ್ವನ್ ಮುಂದೆ ನಾನು ಜೋರ್ ಮಾತಾಡಿದ್ದು. ನಾವು ಮಕ್ಳಿದ್ದಾಗ ನಮ್ಮಪ್ಪ ನಮ್ಮವ್ವ ನಮ್ಮನ್ನ ಹೆಂಗ್ ಸಾಕಿರ್ತಾರ, ಆ ದೊಡ್ಡವ್ರಿಗೆ ಹಿರೀಕರ್ಗ ಇದು ಮಾಡ್ಬೇಕು, ಮರ್ಯಾದೆ ಕೊಡ್ಬೇಕು, ಹಂಗ ಹಿಂಗ ಅಂತೇಳಿ. ಎತ್ತವ್ರಿಗೆ ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ನಾವ್ ಇನ್ಯಾವ ಸೀಮೆ ಮಕ್ಳು ಹೇಳ್ರಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.